ಜಗತ್ತು ಎಲ್ರಿಗೂ ಸಮನಾಗಿರೋದು ಎಲ್ಲರಿಗೂ ಅದು ಸಮನಾಗಿಲ್ಲ ಅನ್ನೋ ಒಂದೇ ಕಾರಣಕ್ಕೆ. ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ವಿಚಿತ್ರವಾಗಿದೆ ಅಲ್ವಾ? ಯಾವತ್ತೂ ಅಷ್ಟೇ, ಒಬ್ಬ ಒಳ್ಳೆ ಶಿಕ್ಷಕ ಅಥವಾ ಶಿಕ್ಷಕಿ ಅಂತಂದ್ರೆ, ನಾನು ಒಬ್ಬ ಒಳ್ಳೆ ಶಿಕ್ಷಕ ಅಂತಂದ್ರೆ ಎಲ್ಲ ಮಕ್ಕಳಿಗೂ ಒಂದೇ ಥರ ಮಾರ್ಕ್ಸ್ ಕೊಡ್ತೀನಿ ಅಂದ್ರೆ ಆಗೋದಿಲ್ಲ. ಯಾವ್ಯಾವ ಮಕ್ಕಳಿಗೆ ಎಷ್ಟೆಷ್ಟು ಕೆಪಬಿಲಿಟಿ ಇದೆಯೋ ಅಷ್ಟು ಮಾರ್ಕ್ಸ್ ಕೊಟ್ಟು ಅವ್ರಿಗೆ ಎಲ್ಲೆಲ್ಲಿ ತಪ್ಪಿದೆಯೋ ಅಂತ ತೋರಿಸಿ ಅದನ್ನು ತಿದ್ದುಕೊಳ್ಳೋಕೆ ಅನುವು ಮಾಡಿಕೊಟ್ರೆ ನಾನು ಒಳ್ಳೆ ಶಿಕ್ಷಕ. ದೇವರು ಅಷ್ಟೇ, ನಿಮ್ಮನ್ನ ದೇವರು ಹೆಂಗೆ ಸೃಷ್ಟಿ ಮಾಡಿದಾನೋ ಅದು ಅವನು ನಿಮಗೆ ಕೊಡ್ತಾ ಇರೋ ಉಡುಗೊರೆ. ಆದ್ರೆ ನೀವು ಹೇಗೆ ನಿಮ್ಮನ್ನ ನೀವು ಮರು ಸೃಷ್ಟಿ ಮಾಡ್ಕೊಳ್ತೀರೋ ಅದು ನೀವು ಅವನಿಗೆ ಕೊಡೋ ಉಡುಗೊರೆ. ಅದನ್ನ ಅರ್ಥ ಮಾಡ್ಕೋಬೇಕು. ಮಣ್ಣು ಅವನು ಕೊಟ್ರೆ ಮಡಿಕೆ ನೀವು ಮಾಡಬೇಕು, ಕಲ್ಲು ಅವನು ಕೊಟ್ರೆ ಶಿಲ್ಪ ನೀವು ಕೆತ್ತಬೇಕು. ಅದನ್ನು ಮಾಡಕ್ ರೆಡಿ ಇಲ್ಲ ಅಂತಂದ್ರೆ ಹೇಗೆ? ಅವನ್ನೇ ದೂರ್ತಾ ಇದ್ರೆ ಹೇಗೆ? ಜಗತ್ತಲ್ಲಿ ಯಾವತ್ತೂ ಅಷ್ಟೇನೆ, ಈ ನಡಿಯಕ್ ಆಗ್ತಾ ಇಲ್ಲ ಅಂತ ಅಪ್ಪ ಅಮ್ಮ ನಮ್ಮನ್ನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನಾವು ಯಾವತ್ತೂ ನಡೆಯೋದೇ ಕಲೀಲಿಲ್ಲ ಅಂತಂದ್ರೆ ಅದು ನಾವು ಅಪ್ಪ ಅಮ್ಮನಿಗೆ ಮಾಡೋ ಮೋಸ ಆಗತ್ತೆ, ದೇವ್ರಿಗೆ ಮಾಡೋ ಮೋಸ ಆಗತ್ತೆ. ಜೀವನದಲ್ಲಿ ಯಾವುದೇ ಸ್ಥಳದಲ್ಲಿದ್ರು ಹೇಗೆ ಇದ್ರು ನಾನು ಇವತ್ತು ಬದಲಾಗಬೇಕು ಅಂತ ನಾನು ನಿರ್ಧಾರ ಮಾಡ್ಕೊಂಡ್ರೆ ನನ್ನನ್ನು ನಾನು ಬದಲಾಯಿಸ್ಕೊಂಡು ಬರ್ಬೋದು, ಬದಲಾಗಬಹುದು. ಹೇಗೆ ಜೈಲಲ್ಲಿ 20 ವರ್ಷ ಶಿಕ್ಷೆ ಆಗಿದ್ರೆ ಅವನು ಒಳ್ಳೆ ನಡತೆಯಿಂದ ನಡ್ಕೊಳ್ತಾ ಇದ್ರೆ ಅವನು ಶಿಕ್ಷೆನ ಕಡಿಮೆ ಮಾಡ್ತಾ ಹೋಗ್ತಾರೋ, ಹಾಗೆ ಜೀವನದಲ್ಲಿ ಕಷ್ಟಗಳಿದ್ರೆ ಒಳ್ಳೆ ಥರದಲ್ಲಿ ನಡ್ಕೊಂಡು ನಮ್ಮನ್ನು ನಾವು ಬದಲಾಯಿಸ್ಕೊಂಡು ಹೋಗ್ತಾ ಇದ್ರೆ ಶಿಕ್ಷೆ ಕಡಿಮೆ ಆಗುತ್ತೆ. ಯೋಚನೆ ಮಾಡಿ.